ಇವತ್ತು ಟೊಮೊಟೊ ಬೆಳ್ಳುಳ್ಳಿ ಗೊಜ್ಜು ಮಾಡೋದು ತೋರಿಸ್ತೀನಿ. ಈ ಟೊಮೊಟೊ ಬೆಳ್ಳುಳ್ಳಿ ಗೊಜ್ಜಿಗೆ ಹಾಕೋ ಪದಾರ್ಥಗಳು ಇಷ್ಟೆಲ್ಲ ಇದೆ, ತೋರಿಸ್ತಾ ಇದ್ದೀನಿ. ಫಸ್ಟಿಗೆ ಟೊಮೊಟೊ, ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಧನಿಯಾ ಪುಡಿ, ರೆಡ್ ಚಿಲ್ಲಿ ಪೌಡ್ರು, ಅರಿಶಿನ, ಜೀರಿಗೆ, ಸಾಲ್ಟು, ಎಣ್ಣೆ, ಸಾಸಿವೆ, ಇಷ್ಟು. ಸೆಕೆಂಡು ಗ್ಯಾಸ್ ಅಂಟಿಸ್ತಾ ಇದ್ದೀನಿ. ಈಗ ಸ್ಟವ್ ಅಂಟಿಸಿದ್ದೀನಿ, ಬಾಣಲಿ ಇಟ್ಟಿದ್ದೀನಿ, ಬಾಣಲಿ ಬಿಸಿಯಾಗಿದೆ. ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕಬೇಕು, ಒಂದು 50 ಗ್ರಾಮ್ ಅಷ್ಟೇ ಹಾಕಿದ್ದೀನಿ. ಎಣ್ಣೆ ಬಿಸಿ ಆಗಲಿ ಸ್ವಲ್ಪ. ಈಗ ಸಾಸಿವೆ ಹಾಕ್ತಾಯಿದ್ದೀನಿ, ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ, ಜೀರಿಗೆ ಒಂದು ಸ್ಪೂನ್, 1.5 ಸ್ಪೂನ್ ಹಾಕ್ತೀನಿ, 1 ಕಪ್ ಬೆಳ್ಳುಳ್ಳಿ, ಅದು ಸ್ವಲ್ಪ ಕೆಂಪಗಾಗಲಿ. ಇವಾಗ ಬೆಳ್ಳುಳ್ಳಿ ಕೆಂಪಗಾಗಿದೆ. ಇವಾಗ ಟೊಮೊಟೊ ಹಾಕ್ತೀನಿ. ಅರ್ಧ kg tomato ತಗೊಂಡಿದ್ದೀನಿ. 1 ಕಪ್ಪು ಬೆಳ್ಳುಳ್ಳಿ, 1.5 ಸ್ಪೂನು ಜೀರಿಗೆ. ಸ್ವಲ್ಪ ನುಣ್ಣಗೆ ಬೇಯಲಿ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕೋಣ. ಉಪ್ಪು ಹಾಕಿದ್ರೆ ಬೇಗ ಟೊಮೊಟೊನು ಬೇಯುತ್ತೆ. 1 ಸ್ಪೂನ್ ಹಾಕಿದ್ದೀನಿ, ಒಂದು ಕಾಲು ಸ್ಪೂನ್ ಉಪ್ಪು ಹಾಕಿದ್ದೀನಿ. ಈಗ ಟೊಮೊಟೊ ನುಣ್ಣಗೆ ಬೆಂದಿದೆ ನೋಡಿ, ಚೆನ್ನಾಗಿ ಬೆಂದಿದೆ. ಇದಕ್ಕೆ ಇವಾಗ ನಾನಿನ್ನು ಖಾರ ಎಲ್ಲ ಹಾಕಬೇಕು. ಧನಿಯಾ ಪುಡಿ 1.5 ಸ್ಪೂನು, ಖಾರದ ಪುಡಿ 1.5 ಸ್ಪೂನ್, ಒಂದು ಕಾಲು ಸ್ಪೂನ್ ಹಾಕ್ತೀನಿ, ಸ್ವಲ್ಪ ಖಾರ ಇರಲಿ. 1.5 ಸ್ಪೂನ್ ಧನಿಯಾ ಪುಡಿ ಹಾಕಿದ್ದೀನಿ, 1.75 ಸ್ಪೂನು ಖಾರ ಚಿಲ್ಲಿ ಪೌಡ್ರ್ ಹಾಕಿದ್ದೀನಿ. ಲಾಸ್ಟಲ್ಲಿ ಸ್ವಲ್ಪ ಅರಿಶಿನ ಹಾಕ್ತೀನಿ, ಒಂದು ಚಿಟಿಕೆ ಅರಿಶಿನ. ನೀರೇನು ಹಾಕೇ ಇಲ್ಲ ನಾನು, ಆ ಟೊಮೊಟೊನಲ್ಲಿರೋ ನೀರೇನೇ ಬಿಟ್ಕೊಂಡಿದೆ. ಸ್ವಲ್ಪ ಗ್ಯಾಸು ಕಮ್ಮಿ ಮಾಡ್ತೀನಿ, ಸ್ಲಿಮ್ಮಲ್ಲಿ 2 ನಿಮಿಷ ಬೇಯಬೇಕು, ಸಾಕಾಗುತ್ತೆ. ಈಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ.
ನೋಡಿ ಎಷ್ಟು ಗಟ್ಟಿಗಾಗಿದೆ. ಇದಕ್ಕೆ ಅನ್ನಕ್ಕೂ ಚೆನ್ನಾಗಿರುತ್ತೆ, ಚಪಾತಿಗೆ ಚೆನ್ನಾಗಿರುತ್ತೆ, ದೋಸೆಗೆ ಚೆನ್ನಾಗಿರುತ್ತೆ. ಬೇಕಾದರೆ ಮುದ್ದೆ ತಿನ್ನೋರು ಮುದ್ದೆಗೂ ಮಾಡ್ಕೊಂಡು ತಿಂದರೂ ಚೆನ್ನಾಗಿರುತ್ತೆ. ನೀವು 2-3 ದಿನವೂ ಇಟ್ಕೋಬೋದು, ಕೆಡೋದಿಲ್ಲ, ಚೆನ್ನಾಗಿರುತ್ತೆ. 3 ದಿನ 4 ದಿನ ಇಟ್ಟರೂ ಏನಾಗೋದಿಲ್ಲ ಗೊಜ್ಜಿದು. ಲಾಸ್ಟಲ್ಲೇ ಕೊತ್ತಂಬರಿ ಸ್ವಲ್ಪ ಹಾಕ್ತಾಯಿದ್ದೀನಿ. ಈಗ ಟೊಮೊಟೊ ಚೆನ್ನಾಗಿ ಬೆಂದಿದೆ, ಗೊಜ್ಜು ರೆಡಿ ಇದೆ. ಇವಾಗ ಊಟಕ್ಕೆ ಬಡಿಸ್ಕೊಂಡು ಚೆನ್ನಾಗಿರುತ್ತೆ. ಘಮ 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 ಅಂತ ವಾಸನೆ ಬರ್ತಾಯಿದೆ, ತುಂಬ ಚೆನ್ನಾಗಿದೆ ವಾಸನೆ. ಗೊಜ್ಜು ರೆಡಿ ಇದೆ. ಟೊಮೊಟೊ ಗೊಜ್ಜು ಚೆನ್ನಾಗಿ ನುಣ್ಣಗೆ ಬೆಂದಿದೆ, ರೆಡಿ ಆಯಿತು ಗೊಜ್ಜು. ಈಗ ಊಟಕ್ಕೆ ಬಡಿಸ್ಕೊಂಡು ಊಟ ಮಾಡೋದು.